Hi guys, welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವಿಡಿಯೋನೇ ಮಾಡೋದು ಬೇಡ ಅಂದ್ಕೊಂಡೆ. ತುಂಬ ದಿವಸ ಆಯ್ತು ನಾನು ವಿಡಿಯೋ ಹಾಕಲಿಲ್ಲ. ಯಾಕಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಫಿಫ್ಟೀನ್ ಡೇಸ್ ಮೇಲೆ ಆಯಿತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗಂಟಲು ನೋವು ಶುರು ಆಯಿತು ನನಗೆ. ಆಮೇಲೆ ಕೆಮ್ಮು, ಕಫ, ಆಮೇಲೆ ಫುಲ್ ಫುಲ್ ಸುಸ್ತಾಗಕ್ಕೆ ಶುರು ಆಯಿತು. ನಾನು ಅಂದರೆ ನೆಗ್ಲೆಕ್ಟ್ ಜಾಸ್ತಿ, ಅಂದರೆ ಏನಾದರೂ ಸಣ್ಣ ಪುಟ್ಟ ಜ್ವರ ಶೀತ ಇದ್ರೆ ನಾನು ಹಾಸ್ಪಿಟ್ಲಿಗೆಲ್ಲ ಹೋಗೋದೆಲ್ಲ ಮನೆ ಮದ್ದು ಮಾಡ್ಕೊಳ್ತೀನಿ. ಅಂತ ಜೋರ್ ಜ್ವರ ಬಂದ್ರೆ ಮಾತ್ರ ಟ್ಯಾಬ್ಲೆಟ್ ಏನೋ ತಗೊಂತೀನಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರ್ತೀನಿ. ಜ್ವರ ಕಮ್ಮಿ ಆಗೋ ತನಕನೂ ಸುಮ್ಮನೆ ಇರ್ತೀನಿ. ಏನಾದ್ರು ಒಂದು ಕಷಾಯ ಮಾಡ್ಕೊಂಡು ಕುಡ್ದು ಹಾಗೆ ಕಮ್ಮಿ ಮಾಡ್ಕೊಂತೀನಿ. ಈ ಸಲ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ನಂಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ತುಂಬಾ ಟಯರ್ಡ್. ಇಲ್ಲಿಂದ ನನಗೆ ಪ್ರಾಗಿನಲ್ಲಿ ಬಸ್ ತನಕ ಬಿಟ್ಟು ಬರ್ಲಿಕ್ಕಷ್ಟು ಶಕ್ತಿ ಇಲ್ಲ. ಆದ್ರೂ ಏನ್ ಮಾಡೋದು, ಎಲ್ಲ ಮಾಡ್ಲೇಬೇಕು. ಮಕ್ಳಿರುವಾಗ ನೋಡ್ಕೊಳ್ಳೇಬೇಕು, ಮನೆ ಕೆಲಸ ಮಾಡ್ಲೇಬೇಕು. ಮತ್ತೆ ಸ್ವಲ್ಪ ಮನೆ ಕ್ಲೀನಿಂಗು ಅದು ಇದು ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿನೇ ಮಾಡಿದೆ ಈ ತಿಂಗಳಲ್ಲಿ ಅಂತ ಹೇಳ್ಬೋದು. ಫುಲ್ ಆಗಿ ಎಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿದೆ. ಹಾಗೆ ಪ್ರಾಗೆ ಎಕ್ಸಾಮ್ ಕೂಡ ಇತ್ತಲ್ಲ, ಮತ್ತೆ ಅದು ಎಲ್ಲ ಹೇಳ್ಕೊಂಡು ಮತ್ತೆ ನಂಗೆ ವಿಡಿಯೋ ಮಾಡೋ ಮೂಡ್ ಸಹ ಇರ್ಲಿಲ್ಲ. ಅಷ್ಟು ಅಂದ್ರೆ ಅಷ್ಟು ನಂಗೆ ಎನರ್ಜಿ ಕೂಡ ಇರ್ಲಿಲ್ಲ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಮತ್ತೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ನಂಗೆ ಟ್ಯಾಬ್ಲೆಟ್ ತಗೊಳ್ಳೋದಂದ್ರೆ ಅಷ್ಟು ಇಷ್ಟ ಇಲ್ಲ, ಆದ್ರೂ ತಗೊಂಡೆ ಅನಿವಾರ್ಯ. ಯಾಕಂದ್ರೆ ಆ ಮತ್ತೆ ಎಕ್ಸಾಮ್ ಎಲ್ಲ ಮುಗೀತು, ಊರಿಗೆ ಬೇರೆ ಹೋಗ್ಬೇಕು. ಆ ಯುಗಾದಿ ಹಬ್ಬ ಬೇರೆ ಬಂತು, ಪ್ರಾಗ್ಯನ್ ಬರ್ಡೇ ಕೂಡ ಬಂತು. ಸೊ ಹಾಗಾಗಿ ಊರಿಗೆ ಹೋಗುವ ಅಂತ ಇದ್ವಿ. ಲಗೇಜ್ ಎತ್ಕೊಂಡು ಹೋಗಕ್ಕಾದ್ರೂ ಶಕ್ತಿ ಬೇಕಲ್ವಾ. ಸೊ ಹಾಗಾಗಿ ನಾನು ಹಾಸ್ಪಿಟಲಿಗೆ ಹೋಗಿ ಬಂದಿದ್ದೀನಿ. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದೆ, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಕಫ ತುಂಬಾ ಕಫ ಆಗ್ಬಿಟ್ಟಿದೆ. ವಾಯ್ಸ್ ನೋಡ್ತಾ ಇರ್ಬೋದು, ನನ್ನ ಫೇಸ್ ಎಲ್ಲ ಫುಲ್ಲು ಡಲ್ ಆಗಿ ಹೋಗಿದೆ ಅಷ್ಟು. ಹಾಗೆ ಬಾಯಿ ಏನು ರುಚಿ ಇಲ್ಲ, ಏನು ಸೇರ್ತಾ ಇಲ್ಲ, ಅಷ್ಟು ಜ್ವರ ಬಂದಿತ್ತು. ಇವಾಗ್ಲೂ ಟೈರ್ಡ್ನೆಸ್ ಏನು ಕಮ್ಮಿ ಆಗಿಲ್ಲ. ಇವತ್ತು ಅನ್ಕೊಂಡೆ ವಿಡಿಯೋ ಮಾಡೋದು ಬೇಡ ಅಂತ ಅನ್ಕೊಂಡೆ, ಆದ್ರೂ ಅದೇನೋ ನಮ್ಗೆ ಒಂದು ರೊಟೀನ್ ಆಗಿ ಬಂದ್ಬಿಟ್ಟಿದೆ. ತುಂಬಾ ದಿವಸ ಆಯ್ತು ವಿಡಿಯೋ ಹಾಕ್ಲಿಲ್ಲ. ಹಾಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡೋಣ, ಏನ್ ಹಾಕಿ ವಿಡಿಯೋ ಹಾಕಿಲ್ಲ ಅಂತ ತುಂಬಾ ಮೆಸೇಜ್ ಬರ್ತಾ ಇತ್ತು. ಮತ್ತೆ ಕೆಲವೊಬ್ರು ಅದು nalangumaavupowder ಇದೆಯಲ್ಲ, ಅದು ಯೂಸ್ ಮಾಡ್ತಾ ಇದ್ದೀರಾ. ಒಂದು ಫಿಫ್ಟೀನ್ ಡೇಸ್ ನಾನು ತಗೊಂಡು ಫಿಫ್ಟೀನ್ ಡೇಸ್ ಆಯ್ತು, ಒನ್ ವೀಕಲ್ಲಿ ಯೂಸ್ ಮಾಡಿರ್ಬೋದು. ಅಂದ್ರೆ ನಾನು ಡೈಲಿ ಯೂಸ್ ಮಾಡಿಲ್ಲ. ರಿವ್ಯೂ ಕೊಡಿ ಮೇಡಮ್ ಅಂತ ಒಬ್ರು ಮೆಸೇಜ್ ಮಾಡಿದ್ರು. ಹಾಗೆ ಒಂದು ರಿವ್ಯೂ ಕೊಟ್ಟಾಗೂ ಆಗ್ತದೆ, ನನಗೆ ಏನಾಯ್ತು ಅನ್ನೋದನ್ನ ಹೇಳ್ದಾಗೂ ಆಗ್ತದೆ ಅನ್ಕೊಂಡು ಇವತ್ತಿನ ವಿಡಿಯೋ ಮಾಡಿದೀನಿ. ಕಂಟೆಂಟ್ ಜಾಸ್ತಿ ಇಲ್ಲ ಅನ್ಕೋಬೇಡಿ, ಬೋರ್ ಆಗತ್ತೆ ಅಂತಾನು ಹೇಳ್ಬೇಡಿ. ಯಾಕಂದ್ರೆ ತುಂಬಾ ಆರಾಮಿಲ್ಲ ಆಯ್ತಾ. ಆದ್ರೂ ನಾನೊಂದು ವಿಡಿಯೋ ಮಾಡಿದ್ದೀನಿ. ಯಾಕಂದ್ರೆ ಹಾಗೆ ವಿಡಿಯೋ ಮಾಡದೆ ಇಲ್ಲ ಅಂದ್ರೂ ನೀವೆಲ್ಲ ಬೇರೆ ಕಡೆ ಹೋಗ್ಬಿಡ್ತೀರಾ, ಮತ್ತೆ ಮತ್ತೆ ವ್ಯೂಸನು ಬರಲ್ಲ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ಒಂದು ಸಣ್ಣ ಸಣ್ಣ ವಿಡಿಯೋ ಹಾಕ್ತಾ ಇದ್ರೆ ಮಾತ್ರ ಒಳ್ಳೆ ವ್ಯೂಸ್ ಬರುತ್ತೆ. ಇಲ್ಲ ಹಾಗೆ ಬಿಟ್ಬಿಟ್ವಿ ಅಂದ್ರೆ ವ್ಯೂಸ್ ಸಡನ್ ಆಗಿ ಲೋ ಆಗಿ ಬರುತ್ತೆ. ಸೊ ಹಾಗಾಗಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಇನ್ನು ಊರಿಗೆ ಹೋಗ್ತಾ ಇದ್ದೀನಿ, ವ್ಲಾಗ್ ಜಾಸ್ತಿ ಬರುತ್ತೆ, ಕಂಟೆಂಟ್ ವಿಡಿಯೋಗಳು ಮಾಡ್ತೀನಿ. ನೋಡೋಣ, ಮಿಡಲಲ್ಲಿ ಒಂದೊಂದು ಕಂಟೆಂಟ್ ವಿಡಿಯೋ ಮಾಡ್ತೀನಿ. ಹಾಗೆ ವ್ಲಾಗ್ ಜಾಸ್ತಿ ಮಾಡ್ತೀನಿ. ತುಂಬಾ ಜನ ವ್ಲಾಗ್ನ ಮಿಸ್ ಮಾಡ್ಕೋತಾ ಇದ್ದೀರಾ. ಸೊ ಹಾಗಾಗಿ ಹಳ್ಳಿ ವ್ಲಾಗು ಇನ್ಮೇಲೆ ಬರುತ್ತೆ.
ಮತ್ತೆಂತ ಅಂದ್ರೆ nalangumaavupowder ಬಗ್ಗೆ ಹೇಳ್ತೀನಿ. ಹಾಗೆ ಹಾಕಿರೋ ವಿಡಿಯೋಸ್ನ ನೋಡಿ, ಹೆಲ್ಪ್ಫುಲ್ ಆಗಿರೋ ವಿಡಿಯೋಸ್ನೇ ಮಾಡಿದ್ದೀನಿ. ಹಾಗೆ ನೋಡ್ಬಿಟ್ಟು ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬಾ ಜನ ವಿಡಿಯೋ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ಬರುತ್ತೆ. ಹಾಗೆ nalangumaavupowder ಇದೆಯಲ್ಲ, ನಾನು ಒಂದು ಫಿಫ್ಟೀನ್ ಡೇಸ್ ಆಯ್ತು ತಗೊಂಡು, ನಾನು ಒನ್ ವೀಕ್ ಯೂಸ್ ಮಾಡಿದ್ದೀನಿ. ಅಂದ್ರೆ ನಾನು ಡೈಲಿ ಅದನ್ನ ಹಾಕಕ್ ಹೋಗ್ಲಿಲ್ಲ ಆಯ್ತಾ, ಒಂದು ಎರಡು ದಿವಸ ಮೂರು ದಿವಸಕ್ಕೆ ಒಂದ್ಸಲ ಎಲ್ಲ ಹಾಕಿದ್ದೀನಿ. ನನ್ಗನ್ಸಿದ್ದು ನಾನು ಕರೆಕ್ಟ್ ಪ್ರಾಂಪ್ಟ್ ಆಗಿ ನಿಮ್ಗೆ ಹೇಳ್ತೀನಿ ಏನಂತ ಅಂದ್ರೆ, ಫುಲ್ ನಿಮ್ಗೆ ತುಂಬಾ ಫೇಸ್ ತುಂಬಾ ಪಿಗ್ಮೆಂಟೇಶನ್ ಇದೆ, ತುಂಬಾ ಪಿಗ್ಮೆಂಟೇಶನ್ ಇದೆ, ಹೆವಿ ತುಂಬಾ ಪಿಗ್ಮೆಂಟೇಶನ್ ಇದೆ ಅನ್ನೋರಿಗೆ ಒನ್ ವೀಕ್ ಫಿಫ್ಟೀನ್ ಡೇಸ್ ಅಲ್ಲೆಲ್ಲ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ನೀವು ಲಾಂಗ್ ಟೈಮ್ ಅದನ್ನ ಯೂಸ್ ಮಾಡ್ಬೇಕಾಗುತ್ತೆ ಅನ್ಕೊಂತೀನಿ. ಸ್ಕಿನ್ ಬ್ರೈಟ್ ಆಗ್ಬೇಕು, ನನ್ನ ಸ್ಕಿನ್ ಸ್ವಲ್ಪ ಡಲ್ ಇದೆ, ಬ್ರೈಟ್ ಆಗ್ಬೇಕು ಸ್ವಲ್ಪ ಅನ್ನೋರು ಇದನ್ನ ಯೂಸ್ ಮಾಡ್ಬೋದು, ನಿಜವಾಗ್ಲೂ ವರ್ಕ್ ಆಗುತ್ತೆ. ಮತ್ತೆ ನಿಮ್ಮ ಸ್ಕಿನ್ ಅಲ್ಲಿರೋ ಕಪ್ ಕಪ್ಪು ಕಲೆಗಳೆಲ್ಲ ಹೋಗ್ಬೋದು, ಬಟ್ ನಿಮ್ಗೆ ಒನ್ ವೀಕ್ ಅಲ್ಲಿ ಅಂತೂ ನಿಜವಾಗ್ಲೂ ಗೊತ್ತಾಗಲ್ಲ. ನೀವು ಒಂದು one month two month use ಮಾಡ್ಲೇಬೇಕು. ಮತ್ತೆ ಅವರದ್ದೇ ವಿಡಿಯೋದಲ್ಲಿ ನಾನು ನೋಡಿದ್ದೆ, ಕೆಲವೊಬ್ಬರಿಗೆ ಅರಿಶಿನ ಹಾಕಿದ್ರೆ ಚಿಕ್ಕ ಚಿಕ್ಕ ಗುಳ್ಳೆ ಆಗುತ್ತೆ ಅಂತ ಕೆಲವ್ರು ಕಮೆಂಟ್ ಮಾಡಿದ್ರು. ಬಟ್ ಇವರು ಈಗ ಅರಿಶಿನ ಹಾಕ್ದೇನೆ ಮಾಡ್ತಾ ಇದ್ದಾರೆ. ಆ ನನಗೇನು ಆ ತರ ಎಫೆಕ್ಟ್ ಆಗಿಲ್ಲ. ಅಂದ್ರೆ ನನ್ನ ಸ್ಕಿನ್ನೇ ಬೇರೆ ತರ ಇರುತ್ತೆ, ಇನ್ನೊಬ್ಬರ ಸ್ಕಿನ್ನೇ ಬೇರೆ ತರ ಇರುತ್ತೆ. ನಂಗೇನು ಆ ತರ ಅಷ್ಟು ಎಫೆಕ್ಟ್ ಆಗಿಲ್ಲ. ಚೆನ್ನಾಗಾಗುತ್ತೆ, ನಿಮ್ಗೆ ಡಾರ್ಕ್ ಸರ್ಕಲ್ ಹೋಗ್ಬೋದು. ಆದ್ರೆ ಕಂಪ್ಲೀಟ್ ಆಗಿ ಒಂದೇ ಸಲಕ್ಕೆ ಯಾವ್ದು ಕಮ್ಮಿ ಆಗಲ್ಲ. ತುಂಬಾ ಹೈಪರ್ ಪಿಗ್ಮೆಂಟೇಶನ್ ಇರೋದಲ್ಲ ನಿಮ್ಗೆ ಒನ್ ಮಂತ್ ಫಿಫ್ಟೀನ್ ಡೇಸ್ ಅಲ್ಲಂತೂ ಬಿಲ್ಕುಲ್ ರಿಸಲ್ಟ್ ಕೊಡಲ್ಲ. ಬರೀ ಪಿಗ್ಮೆಂಟೇಶನ್ಗೆ ನೀವು ಫೇಸಿಗೆ ಹಚ್ಚಿದ್ರೆ ಆಗಲ್ಲ, ಬರೀ ಫೇಸಿಗೆ ಹಚ್ಬಿಟ್ರೆ ನಿಮ್ ಪಿಗ್ಮೆಂಟೇಶನ್ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ನೀವು ಬಾಡಿಗೆ ಏನು ಪಿಗ್ಮೆಂಟೇಶನ್ ಯಾವ ಯಾವ್ದ್ರಿಂದ ಜಾಸ್ತಿ, ಈಗ ಮೆಲನಿನ್ ಅಂಶ ನಿಮ್ ದೇಹದಲ್ಲಿ ಜಾಸ್ತಿ ಆಗಿ ಅಥವಾ ಗ್ಲೂಟಥೋನ್ ಕಮ್ಮಿ ಆಗಿ ನಿಮ್ಗೆ ಪಿಗ್ಮೆಂಟೇಶನ್ ಆಗಿರುತ್ತೆ. ಸೊ ಆ ತರ ಫುಡ್ ಗಳನ್ನ ನೀವು ತಿನ್ನೋದ್ರಿಂದ ನಿಮ್ ಪಿಗ್ಮೆಂಟೇಶನ್ ನ ಕಮ್ಮಿ ಮಾಡ್ಕೊಂತ ಬರ್ಬೋದು. ಬಿಟ್ರೆ ಒಂದೇ ಸಲಕ್ಕೆ ನಿಮ್ ಪಿಗ್ಮೆಂಟೇಶನ್ ಕಮ್ಮಿ ಆಗಲ್ಲ. ಸ್ಕಿನ್ ಬ್ರೈಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ನಿಮ್ ನಾರ್ಮಲ್ ಸ್ಕಿನ್ ಇದೆ, ನಿಮ್ ಡಲ್ ಸ್ಕಿನ್ ಇದೆ, ಏನೂ ತೊಂದರೆ ಇಲ್ಲ, ನಂಗೆ ಸ್ವಲ್ಪ ಬ್ರೈಟ್ ಆಗಿರ್ಬೇಕು ಸ್ಕಿನ್ ಅನ್ನೋರು ನಿಜವಾಗ್ಲೂ ಯೂಸ್ ಮಾಡ್ಬೋದು. ಪಿಗ್ಮೆಂಟೇಶನ್, ಡಾರ್ಕ್ ಸರ್ಕಲ್ ಮತ್ತೆ ಕಪ್ ಕಪ್ ಕಲೆಗಳು ಸ್ಕಿನ್ ಅಲ್ಲಿ ಇದೆ ಅನ್ನೋರು ಸ್ವಲ್ಪ ಟೂ ಮಂತ್ ಆದ್ರೂ ಯೂಸ್ ಮಾಡ್ಬೇಕು, ಅವಾಗ ನಿಮ್ಗೆ ರಿಸಲ್ಟ್ ಸಿಗ್ಬೋದು. ಯೂಸ್ ಮಾಡ್ಬೋದು, ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು. ನಂದು ಇನ್ನು ಸುಮಾರು ಇದೆ, ಇದು ಯೂಸ್ ಆದ್ಮೇಲೆ ಇನ್ನೂ ಒಂದ್ ತಂದು ನಾನು ಯೂಸ್ ಮಾಡ್ತೀನಿ. ಪಕ್ಕ ಒಂದು ಟೂ ತ್ರೀ ಮಂತ್ ನಾನು ಯೂಸ್ ಮಾಡ್ತೀನಿ, ನೋಡುವ. ಯಾಕೆಂದ್ರೆ ನ್ಯಾಚುರಲ್ ಆಗಿದೆಯಲ್ಲ ಪ್ರಾಡಕ್ಟು, ಸ್ವಲ್ಪ ಯೂಸ್ ಮಾಡೋಣ. ನಿಮ್ಗೆ ಹೈಪರ್ ಪಿಗ್ಮೆಂಟೇಶನ್ ಪಿಗ್ಮೆಂಟೇಶನ್ ಇರೋರೆಲ್ಲ ಈಗ ಡಾಕ್ಟರ್ ಹತ್ರ ಹೋಗಿ ನೀವು ಮೆಡಿಸಿನ್ ಮಾಡಿದಾಗ ನಿಮ್ಗೆ ಟ್ವೆಂಟಿ ಡೇಸ್ ತರ್ಟಿ ಡೇಸ್ ಎಲ್ಲ ಕೆಲವೊಬ್ರಿಗೆ ಕಮ್ಮಿ ಆಗ್ಬೋದು. ಯಾಕಂದ್ರೆ ಅದು ಡಾಕ್ಟರ್ ಇಂದ ತಗೊಂಡಿರೋ ಮೆಡಿಸಿನ್. ಇದು ಏನಂದ್ರೆ ಆಯುರ್ವೇದಿಕ್ ಹರ್ಬ್ಸ್ ಗಳೆಲ್ಲ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ನಿಮ್ಗೆ ಲಾಂಗ್ ಟೈಮ್ ತಗೊಳ್ಬಹುದು. ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ನಾನು ಪ್ರಾಂಪ್ಟ್ ಆಗಿ ಹೇಳ್ತಾ ಇದ್ದೀನಿ, ನನಗೆ ಓಕೆ ಅನ್ನಿಸ್ತು. ಸ್ವಲ್ಪ ಸ್ಕಿನ್ ಬ್ರೈಟ್ ಕೂಡ ಆಗಿದೆ, ಡಾರ್ಕ್ ಸರ್ಕಲ್ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗಿದೆ, ಪೂರ್ತಿ ಕಮ್ಮಿ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ.
ಹಾಗೆ ನಿಮ್ಗೆ ಫುಲ್ ಆಗಿ ಪಿಗ್ಮೆಂಟೇಶನ್ ಎಲ್ಲ ಇದೆ ಅಂತ ಹೇಳಿದ್ರೆ, ತುಂಬಾ ಡಾರ್ಕ್ ಆಗಿದೆ ಅಂತ ಹೇಳಿದ್ರೆ, ನೀವು ಫುಡ್ ಕೂಡ ಒಳ್ಳೆ ಫುಡ್ ತಗೋಬೇಕಾಗುತ್ತೆ. ನೀವು ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ ಪಿಗ್ಮೆಂಟೇಶನ್ ಇರೋರು ಯಾವ ತರ ಫುಡ್ ತಗೋಬೇಕು, ಯಾವ ತರ ಫ್ರೂಟ್ಸ್ ತಿನ್ಬೇಕು. ಜಾಸ್ತಿ ಹುಳಿ ಹಣ್ಣುಗಳು, ಈ ಆರೆಂಜ್, ಆಮೇಲೆ ಬೇರೆ ಬೇರೆ ಫ್ರೂಟ್ಗಳೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ತಿನ್ನೋದ್ರಿಂದ ನೀವು ಪಿಗ್ಮೆಂಟೇಶನ್ ಕಮ್ಮಿ ಮಾಡ್ಕೋಬಹುದು. ಹುಳಿ ಹಣ್ಣುಗಳನ್ನ ಜಾಸ್ತಿ, ಲಿಂಬೆ ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಆರೆಂಜ್ ತಿನ್ನಿ. ಆ ಕೆಲವೊಂದು ಫುಡ್ಗಳನ್ನ ನೀವು ಜಾಸ್ತಿ ತಗೊಳ್ಳೋದ್ರಿಂದ ಈ ತರ, ಮತ್ತೆ ಗ್ಲೂಟಥಾನ್ ಜಾಸ್ತಿ ಮಾಡ್ಕೊಳ್ಳುವಂತ ಫುಡ್ಗಳು ನೀವು ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿದಾಗ ನಿಮ್ಗೆ ತುಂಬಾ ಫುಡ್ಗಳೆಲ್ಲ ಸಿಗುತ್ತೆ. ಯಾವ ತರ ತಿನ್ಬೇಕು, ನಟ್ಸ್ಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಲೀಫ್ ವೆಜಿಟೇಬಲ್ಸ್ ಆಗಿರ್ಬೋದು, ಈ ತರ ಫುಡ್ಗಳನ್ನ ನೀವು ತಗೊಳ್ಳೋದ್ರಿಂದ ನಿಮ್ ಪಿಗ್ಮೆಂಟೇಶನ್ ಕಮ್ಮಿ ಮಾಡ್ಕೋಬಹುದು. ನೀವು ಮೇಲೇನೆ ಜಾಸ್ತಿ ಹಚ್ಚುತ್ತಾನೆ ಬಂದ್ರೆ ಅದು ಪಕ್ಕ ಏನ್ ನಿಮ್ಗೆ ರಿಸಲ್ಟ್ ಕೊಡಲ್ಲ, ನಿಮ್ ಸ್ಕಿನ್ ಕೂಡ ಬ್ರೈಟ್ ಆಗಲ್ಲ. ನೀವು ಬಾಡಿಗೆ ಏನ್ ತಗೊಳ್ತೀರಾ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಆ ಇಷ್ಟೇನೆ. ಕೇಳಿದ್ರು ಒಬ್ರು ರಿವ್ಯೂ ಕೊಡಿ ಅಂತ, ನಾನು ಹೇಳಿದೀನಿ. ಆ ಒಂದೇ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳೋದಾದ್ರೆ ನಿಮ್ಗೆ ಒನ್ ವೀಕ್ ಫಿಫ್ಟೀನ್ ಡೇಸ್ ಅಲ್ಲಿ ಯಾವುದೇ ರಿಸಲ್ಟ್ ಅಷ್ಟು ಕೊಡೋದಿಲ್ಲ, ಸ್ಕಿನ್ ಸ್ವಲ್ಪ ಬ್ರೈಟ್ ಆಗುತ್ತೆ. ನೀವೊಂದು ಟೂ ಮಂತ್ ಯೂಸ್ ಮಾಡಿ ನೋಡಿ ತಂದು, ಆಮೇಲೆ ನಿಮ್ಗೆ ಪಕ್ಕಾ ರಿಸಲ್ಟ್ ಕೊಡ್ಬೋದು. ಆ, ಅಷ್ಟೇನೆ. ಇವಾಗಷ್ಟೇ ಟ್ಯಾಬ್ಲೆಟ್ ತಗೊಬಂದೆ, ಜಾಸ್ತಿ ನಿಮ್ಗೆ ಮಾತಾಡಕ್ಕೂ ಆಗಲ್ಲ ನನಗೆ. ಇಲ್ಲಿ ನೋಡಿ ತುಂಬಾ ಸ್ವೆಟ್ ಆಗ್ತಾ ಇದೆ. ಮತ್ತೆ ಮಂಗಳೂರು ಸೆಕೆ ಗೊತ್ತುಂಟಲ್ಲ, ತುಂಬಾ ಸೆಕೆ ಇದೆ. ಹಾಗೆ ಈಗ ಟ್ಯಾಬ್ಲೆಟ್ ತಗೊಂಡೆ ಅಲ್ಲ, ಫ್ಯಾನ್ ಎಲ್ಲ ಆಫ್ ಮಾಡಿದೀನಿ, ಫುಲ್ ಆಗಿ ಸ್ವೆಟ್ ಆಗ್ತಾ ಇದೆ. ಒಂದ್ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಬೇಕು. ಇನ್ನು ನೆಕ್ಸ್ಟ್ ವಿಡಿಯೋಸ್ ಎಲ್ಲ ಬರುತ್ತೆ, ಹೀಗೆ ಸಪೋರ್ಟ್ ಮಾಡಿ. ನೋಡಿ ಬೆವ್ತು ಬಂದು ಇಲ್ಲೆಲ್ಲ ನೋಡಿ ಬರ್ತಾ ಇದೆ, ಅಷ್ಟು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅನ್ಕೊಂತೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಏನಾದರೂ ಕಮೆಂಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್.